Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ಎಕ್ಸಸೈಸ್ ಮಾಡಬೇಕಾದ್ರೆ ಭೂಮಿಗೆ ಮುತ್ಕೊಟ್ಬಿಡ್ತಾರೆ. ಈಗ ಭೂಮಿ ರೂಮಿಗೆ ಬರ್ತಾಳೆ. ಅಲ್ಲ, ನೀವು ಯಾರನ್ನು ಕೇಳಿ ನನಗೆ ಮುತ್ಕೊಟ್ರಿ ಅಂತ ಭೂಮಿ ಅಜಿತ್ ಅವ್ರಿಗೆ ದಿಂಬೆಸಿತಾಳೆ. ಆಗ ಅಜಿತ್ ಅವರು ಪೊಲೀಸವ್ರಿಗೆ ದಿಂಬೆಸಿತ್ಯಾ ಅಂತ ಹೇಳಿದಾಗ ಭೂಮಿ, ನಾನು ಪೊಲೀಸವ್ರ ಹೆಂಡ್ತಿ ಮುತ್ಕೊಡ್ತೀನಿ ಅಂತ ಅಗ್ರಿಮೆಂಟಲ್ಲಿ ಏನು ಬರ್ದಿರ್ಲಿಲ್ವಲ್ಲ, ನೀವು ಮುತ್ಕೊಟ್ಟಿರೋದಕ್ಕೆ ಎರಡು ಸಲ ಸೋಪ್ ಹಾಕೊಂಡು ಮುಖ ತೊಳ್ಕೊಂಡಿದ್ದೀನಿ ಗೊತ್ತಾ ವ್ಯಾ ಅಂತ ಹೇಳಿದಾಗ ಅಜಿತ್ ಅವರು, ಏ ಏ ನಾನು ಅವತ್ತೇ ಹೇಳಿದ್ದೀನಿ ಸಂಸಾರ ಕಲ್ಚರ್ ಆಗಿರಬೇಕು, ಆ್ಯಕ್ಟಿಂಗು ನ್ಯಾಚುರಲ್ ಆಗಿರಬೇಕು ಅಂತ. ಇವಾಗೇನೇ ನಾನು ಕೊಟ್ಟಿರೋ ಮುತ್ತು ನಿನಗೆ ಬೇಡ ಅಲ್ವಾ, ವಾಪಸ್ ಕೊಡ್ಬೇಕಲ್ವಾ, ವಾಪಸ್ ಕೊಡೆ ವಾಪಸ್ ಕೊಡೆ ಅಂತ ಹೇಳಿದಾಗ ಭೂಮಿ ಗಾಬರಿಯಾಗಿ ನಿಂತ್ಕೊಂಡ್ಬಿಡ್ತಾಳೆ. ಅಂಜನಾ, ನನ್ಗೆ ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ದೇವಯಾನಿ ಅವ್ರಿಗೆ ಹೇಳ್ತಾರೆ. ಈಗ ದೇವಯಾನಿಯವರು, ಅಲ್ಲ ಅದ್ಯಾರು ನಿನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ಹೇಳು ಅಂಜನಾ ಅಂತ ಹೇಳಿದಾಗ ಅಂಜನಾ ಅವರು ನನ್ನ ಬಾಯ್ ಫ್ರೆಂಡ್ ಆಕಾಶ್ ಅಂತ ಅಂತ ಹೇಳಿದಾಗ ದೇವಯಾನಿ ಅವ್ರಿಗೆ ಶಾಕ್ ಆಗುತ್ತೆ. ಅಲ್ಲ ಕಣೆ ಅಂಜನಾ, ಅಜಿತೆ ನನ್ನ ಜೀವ ಸರ್ವಸ್ವ ಅಂತೆಲ್ಲ ಹೇಳ್ತಾ ಇದೆಯಲ್ಲ, ಅದೆಲ್ಲ ಬರೀ ಸುಳ್ಳ? ಹೋಗಿ ಹೋಗಿ ಯಾರನ್ನೋ ಲವ್ ಮಾಡಿದ್ಯಲ್ಲೇ, ಸರಿ ಅವನ ಬುದ್ಧಿ ಅವನ ಆಸೆ ಏನು ಅಂತ ನನಗೆ ಗೊತ್ತಾಯ್ತು, ಅವನಿಗೆ ದಯವಿಟ್ಟು ಹತ್ತು ಲಕ್ಷ ಕೊಟ್ಬಿಟ್ಟು ಸೆಟಲ್ ಮಾಡ್ಕೊಂಬಿಡು ಅಂತ ದೇವಯಾನಿಯವರು ಹೇಳ್ತಾರೆ. ಅಂಜನಾ ಮತ್ತೆ ದೇವಯಾನಿಯವರು ಮಾತಾಡೋದನ್ನ ಭೂಮಿ ಕೇಳಿಸ್ಕೊಂಡ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ.